ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ರಾಜ್ಯ ಸಮಿತಿ ಬೆಂಗಳೂರು ಮತ್ತು ಜಿಲ್ಲಾ ಸಮಿತಿ ವಿಜಯಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ ಜಾಗೃತಿ ಅಭಿಯಾನ ಮತ್ತು ತಾಳಿಕೋಟಿ ತಾಲೂಕು ಸಮಿತಿ ರಚನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಳಿಕೋಟೆಯ ಪ್ರವಾಸಿ ಮಂದಿರದ ಸಭಾಂಗಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ತಾಲೂಕು ಸಮಿತಿ ರಚನೆಯನ್ನ ಮಾಡಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನ ಮಹೇಶ್ ಚಲವಾದಿಯವರು ವಹಿಸಿಕೊಂಡಿದ್ರು. ಈ ಸಮಿತಿಯು ಎಲ್ಲಾ ಸಮಾಜದ ಜನಾಂಗದವರಿಗೆ ಸಂಬಂಧಿಸಿದೆ ಮತ್ತು ಯಾರಿಗಾದರೂ ಅನ್ಯಾಯವಾದರೆ ಎಲ್ಲರ ಕಷ್ಟಕ್ಕೂ ನಾವು ಬಂದು ನಿಲ್ಲುತ್ತೇವೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದ್ರು. ನಂತರದಲ್ಲಿ ಚಿದಾನಂದ ಕಟ್ಟಿಯವರು ಮಾತನಾಡಿ, ತಾಳಿಕೋಟೆಯ ಭಾಗದಲ್ಲಿ ದಲಿತರ ಮೇಲೆ ದೌರ್ಜನ್ಯ ಜಾಸ್ತಿ ನಡೆಯುತ್ತಿದೆ, ಯಾವ ಸಂಘಟನೆಯೂ ನ್ಯಾಯ ಕೊಡಿಸ್ತಿಲ್ಲ ಅಂತ ಕಂಠೀರವ ಹೊಸಮನಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರಿಗೆ ತಿಳಿ ಹೇಳಿದ್ರು. ಕಂಠೀರವ ಹೊಸಮನಿ ಮಾತನಾಡಿ, ಈ ಸಂಘಟನೆಯು ಒಂದು ಜಾತಿಗೆ ಸಂಬಂಧಪಟ್ಟಿಲ್ಲ, ಎಸ್ಸಿ, ಎಸ್ಟಿ, ಮೈನಾರಿಟಿ ಹಾಗೂ ಎಲ್ಲಾ ಹಿಂದುಳಿದ ವರ್ಗಗಳ ಜನರಿಗೆ ಸಂಬಂಧಪಟ್ಟಿದೆ ಅಂತ ತಿಳಿಸಿದ್ರು. ವರದಿ ಉಸ್ಮಾನ್ ಭಗವಾನ್, ನ್ಯೂಸ್ 26 ಕನ್ನಡ, ಮುದ್ದೇಬಿಹಾಳ.
ಈ ಕೆಲವೊಬ್ಬರು ಒಳಗೆ ನಿಮ್ಮ ನಿಮ್ಮ ಇನ್ನೊಂದು ಸರ್, ಸಾರಿ, ನಿಮ್ಮ ನಿಮ್ಮ ಕಮಿಟಿಯಾಗ ಒಂದೊಂದು ಹುಳುಗಳು ಇರ್ತಾವ ಸರ್.
ಅದೇ ತಾಳಿಕೋಟೆ ಪೂರ ಅದೇ.
ಹಾ, ಯಾಕಪ್ಪ ಅಂದ್ರ
ದಯವಿಟ್ಟು ಇನ್ ಮ್ಯಾಗ ಅದು ಆಗ್ಬಾರ್ದು.
ಹಾ, ಅವ್ರು ಏನ್ ಮಾಡ್ತಾರೆ ಸರ್?
ಯಾಕಂದ್ರ
ಇಲ್ರಿ,
ಬರೇ ಇದು ನಿಮ್ದು ಒಂದೇ ಅಲ್ಲ, ನಮ್ಮ ಕಮಿಟಿಯಾಗ
ಮೇಲುವರ್ಗದವ್ರು ಏನ್ ಮಾಡ್ತಾರ, ನಮ್ಮನ್ನ ಟೀಕೆ ಮಾಡಿಬಿಡ್ತಾರ.
ಅದೇ ಸರ್ ಹೇಳ್ತೀನಿ ಸರ್, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವ್ರು ಏನು ಮಾಡಲ್ರಿ, ಅವ್ರ ಕೈಲಿ ಅಂದ್ರೆ ಏನು ಮಾಡ್ಕೊಳ್ಳೋದು ಆಗಲ್ಲ.
ಆಗೋದಿಲ್ಲ.
ಹಿಂಗ್ ಹೊಡೆದ ಹಿಂಗ್ ಇಟ್ಬಿಡ್ತಾರೆ ಅವ್ರು.
ಅದೇ ಆಗೋದಿಲ್ಲ, ಗೊತ್ತದ ಅವ್ರಿಗೆ. ನಾವು ನೋಡಿ, ನಾವು ಮುಂದೆ ನಿಂತ್ರೆ ಏನು ಮಾಡೋಕ್ಕಾಗಲ್ಲ, ಅವ್ರು ಬರೋದೇ ಇಲ್ಲ, ಹಿಂದೆ ಹೋಗ್ಬಿಡ್ತಾರೆ.
ಹೌದು. ಹಾ ಹಾ ರೀ.
ಏನು ಕೇಳಿ ಮಾಡಿ ಪುರಸ್ಕಾರ ಮಾಡಿ ನಿಂತು ಮಾಡ್ಕೊಳ್ಳೋದು ಕಪ್ಪು ಹೋಗ್ಬಿಡೋದು.
ಅಂಥವ್ರಿಗೆ ಏನ್ ಮಾಡ್ರಿ, ತೆಗ್ದ ಬಿಡ್ರಿ ನೀವು,
ನಿಮ್ಮದ್ರಲ್ಲಿ ನಾಲ್ಕು ಜನ ಬರ್ತಾರೆ, ಬಿಡ್ತಾರೆ.
ಡೈರೆಕ್ಟ್ ಹಿಂದ್ ಮಾಡ್ಬಿಡ್ರಿ. ಯಾಕಪ್ಪ ಅಂಥವ್ರು ಭಾಳ ಡೇಂಜರ್ ಇರ್ತಾರ, ಅಂಥವ್ರು ತೆಗ್ದ ಬಿಡ್ರಿ, ಸಣ್ಣಗ ಬೇಡ, ಆ ಕಣ್ಣು ಬೇಡ, ಈ ಕಣ್ಣು ಬೇಡ. ಎಲ್ಲರೂ ನೀವು ಕೂಡಿ ಮಾಡಂಗಿದ್ರೆ ಇವೊಂದು ಇದು ಆಗ್ತದೆ ನೋಡ್ರಿ.
ಇದ್ರ ಸ್ಪೆಷಲಿ ಗೌಡ್ರು ಸಹಿತ ಇದಾರೆ ಇದ್ರಾಗ.
ಇವ್ರು ನಮ್ಮ ಜಿಲ್ಲಾಧ್ಯಕ್ಷರು ಗೌಡ್ರು ಇವ್ರು, ಇವ್ರು ಗೌಡ್ರು, ಇವ್ರು ಸಿದ್ದನಗೌಡ್ರು ಇವ್ರು.
ಗೌಡ್ರು ಇವ್ರು ಗೌಡ್ರು, ಎಲ್ಲಾ ಜಾತಿಯವರು ಅದಾರ ನಮ್ಮ ಸಂಘಟನೆದಲ್ಲಿ.
ಅಲ್ಲ, ಡಾಕ್ಟರ್ ಅದರಲ್ಲ, ತೆಳಗ್ ಹೋದ್ರಲ್ಲ ಮೊನ್ನೆ, ಸ್ಪೀಚ್ ಚೆನ್ನಾಗಿ ಮಾಡ್ತಾಳ್ರಿ, ಏನಾಯ್ತು ಹೆಸರು, ಬೆಂಗಳೂರಾಗ ತಾಳಿಕೋಟೆ ಬಂದಿರಲ್ಲ ಆಕಿ.
ಹರಿಕಾ ಮಂಜುನಾಥ್.
ಮುಸ್ಲಿಮ್. ಹಾಂ ಹಾಂ, ಆಕಿ ಕೆಳಗೆ ಹೋಗ್ಯಾಳ. ಆಕಿ ಬಂದು ಭಾಷಣ ಮಾಡಿದ್ರು, ಖಲಾಸ್ ಹೋಗ್ಬಿಟ್ರು, ದಳ ಸೇರಿಬಿಟ್ರು, BJP ಹೋದ್ರು. ಮತ್ತೆ ಅವ್ರು ಏನು ಮಾಡ್ತಾರೆ?
ಹಿಂಗೆ ರೀ, ಯಾರು ಸ್ಟ್ರಾಂಗ್ ಇರ್ತಾರ ಹಿಂದೆ ಹೋಗ್ಬಿಡುದು, ಆಕಿನಾಗ ಆಕಿಗಿಂತ ಮತ್ತೊಬ್ಬ ಸ್ಟ್ರಾಂಗ್ ಮತ್ತೊಬ್ಬ ಪಕ್ಷದ ಬಂದು ಅಲ್ಲಿ ಹೋಗ್ಬಿಡುದು.
ಆಕಿ ಮೊನ್ನೆ ಮಾತಾಡಿದ್ರ ಏನು ಮಾಡಿದಮ್ಮ ನೀನು, ಏನು ಮಾಡಿದ್ರೆ ಸಂಘದವ್ರು?
ನಾನು ಎಲ್ಲರೂ ಪರವಾಗಿ ರಾಜ್ಯ ಸಮಿತಿಯವರಿಗೆ ನಾನು ಮತ್ತೆ ಇನ್ನೊಂದು ಮನವಿಯನ್ನ ಮಾಡ್ಕೋತೀನಿ. ಯಾಕೆ ಏನಂತಂದ್ರೆ, ಕೆಲವೊಂದು ನಿಗಮ, ಅಲ್ಪಸಂಖ್ಯಾತರ ನಿಗಮದಲ್ಲಿ ಕೆಲವೊಂದು ಅನುದಾನಗಳನ್ನ ನಾನು ಸುಮಾರು ಸಲ ನಾನು ಪಟೇಲ್ ಅವರಿಗೆ ಹೇಳಿದ್ದೆ. ನಾನು ಅಲ್ಪಸಂಖ್ಯಾತರಲ್ಲಿ ಬರ್ತಕ್ಕಂಥ ಅನುದಾನ ಕೆಲವು ಜನ ಅಲ್ಪಸಂಖ್ಯಾತರಿಗೆ ಗೊತ್ತಿಲ್ಲ. ಅದು ಅರ್ಜಿ ಆನ್ಲೈನಲ್ಲಿ ಅರ್ಜಿ ಹಾಕಂತಂದಾಗ ಕೆಲವು ಜನ ಹಾಕಿಲ್ಲ, ಅವ್ರಿಗೆ ಗೊತ್ತೂ ಇಲ್ಲ. ಅಂಥವು ಏನಾರ ಅರ್ಜಿಗಳನ್ನಿದ್ರೆ ತಮ್ಮ ರಾಜ್ಯ ಸಮಿತಿಯವರಿಗೆ ಅವ್ರು ತಂದಿರ್ತಾರ. ಯಾವುದೇ ಒಂದು ಅನುದಾನ ಇರ್ಬೋದು, ಅದನ್ನು ತಾವು ಗಮನದಲ್ಲಿಟ್ಟುಕೊಂಡು ಇವತ್ತು ದಲಿತರಾಗಿರ್ಬೋದು, ಅಲ್ಪಸಂಖ್ಯಾತರ ನಿಗಮದಲ್ಲಿ ಏನೇ ಅನುದಾನ ತಗೊಂಡು ಬಂದ್ರು ರಾಜ್ಯದಲ್ಲಿ ತಾವು ಸ್ವತಃ ನಿಂತುಕೊಂಡು ರಾಜ್ಯಾಧ್ಯಕ್ಷರಿಗೆ ಹೇಳಿ ಅದೊಂದು ಕೆಲಸ ಮಾಡಿಕೊಡುವಂಥದ್ದು ಕೆಲಸ ತಾವು ಮಾಡಬೇಕು.
ಖಂಡಿತ.
ಈ ಒಂದು ಕಾರ್ಯಕ್ರಮದ ಉದ್ದೇಶ ತಮ್ಮ ಉದ್ದೇಶ
ಯಾರ್ಯಾರು ಅಲ್ಪಸಂಖ್ಯಾತರ ಅರ್ಜಿಗಳನ್ನ ಹಾಕಿರಿ? ಇಲ್ಲಿ ಅಧ್ಯಕ್ಷರದಾರ, ವಿಭಾಗೀಯ ಅಧ್ಯಕ್ಷರು, ಸ್ವಲ್ಪ ಇವ್ರ ಕೈಯಾಗ ತಗೋರಿ.
ಹಾಕೇ ಇಲ್ರಿ ಅದು.
ಯಾರು ಹಾಕೇ ಇಲ್ಲ, ಹಾಗೆ
ಹಾಕೇ ಇಲ್ರಿ ಅದು.
ಹಾಕ್ಯಾರ, ಕೆಲವು ಜನ ಹಾಕ್ಯಾರ, ಹೇಳಿದಂತೆ ಹಾಕ್ಯಾರ.
ಹಾಗೆ ಬೆರಳಚ್ಚು ಒಂದು ಐದು ಐದಾರು ಹಾಕ್ತಾರೆ.
ಒಂದಿಷ್ಟು ಮಂದಿಗೆ ಹೇಳಿ ಹಾಕ್ಸಿದ್ರಿ ನಾವೇ ರೀ, ಗೊತ್ತೂ ಇಲ್ಲ ಅವ್ರಿಗೆ.
ಹೌದಲ್ರಿ? ಎಲ್ಲ ಕರೆಕ್ಟ್ ಇಲ್ಲ.
ಅಂಗಡಿ ಒಳಗೆ ಬಂದಿದ್ದು ಏನು ಅನುದಾನ ಬಂದದ ಅನ್ನೋದು ಕೆಲವ್ರಿಗೆ ಗೊತ್ತಿಲ್ಲ. ಆದ್ರೂ ಕೆಲವು ಜನ ಹಾಕ್ಸಿವಿ. ಕರ್ನಾಟಕ ದಲಿತ ಅಂಬೇಡ್ಕರ್ ಭವನ ನಿರ್ಮಾಣಕ್ಕಾಗಿ ಖಾಲಿ ಜಾಗನ ಅದನ್ನ ಉತ್ತಾರಿ ತಂದು ಕೊಡುವಂತ ಅದನ್ನು ಅವಾಗನೂ ಹೇಳಿದ್ರು. ಇವತ್ತು ಯಾರು ತಂದು ಕೊಡಲ್ಲ. ಕೆಲವೊಂದು ಸಮಯ ಸಂದರ್ಭ ಬಂದಾಗ ಇಷ್ಟು ಮಾತಾಡ್ತಾರ, ಉಳಿದಿದ್ದ ಟೈಮ್ನಾಗ ತಂದು ಕೊಡಂಗಿಲ್ಲ. ಇವತ್ತ ಇದೇ ಹಳ್ಳಿ ಒಳಗ ಸ್ಮಶಾನದ ಜಾಗ ಇಲ್ಲಂದ್ರ ನಾವೆಲ್ಲರೂ ನಿಂದಿರ್ತೀವಿ, ನಮ್ಮ ಹಿರಿಯರು ನಮ್ಮ ಸಹಕಾರದೊಂದಿಗೆ ನಾವು ನಿಂದಿರ್ತೀವಿ. ಆದ್ರೆ ಹಿರಿಯರು ಹೇಳ್ದಂಗೆ ನಾವು ಕೇಳಿಲ್ಲ ಇಲ್ಲಿ ತನಕ. ಇನ್ನ ಅಸ್ಪೃಶ್ಯತೆ ಆಚರಣೆ ಇನ್ನ ಕೆಲವೊಂದು ಹಳ್ಳಿ ಒಳಗಿನ ಅದಾವು, ಅವರೇ ಮುಂದೆ ಬರಂಗಿಲ್ಲ. ಈಗ ಈಗ ಹೇಳಿದ್ರು ಅವರು, ಯಾರು ಚೌನ್ ಬಾಯಿ ಅವರು, ಯಾವ ಊರಾಗ ಗುಡಿ ಪ್ರವೇಶ ಇಲ್ಲ ಅಂತಂದಾಗ ಬರೀ ಮುಂದೆ ನಿಂದ್ರಂದ್ರೆ ಅವರೇ ನಿಂದ್ರಂಗಿಲ್ಲ.
ಬರಲ್ಲ ಅವರು.
ಯಾರೇ?
ತಾಲೂಕು ಅಧ್ಯಕ್ಷ ಆಗಲಿ, ಮನೆಯಡಿದವರಾಗಲಿ, ನಮ್ಮ DSSದವ್ರಾಗಲಿ, ಏನೇನು ಅದಾವ ಬೇಕಾ ಒಂದು ಸಣ್ಣ ಏನು ಪ್ರಾಬ್ಲಮ್ ಇತ್ತಪ್ಪ ಅಂದ್ರೂ ನೀವು ರೆಡಿಯಾಗಿ ನಿಂದ್ರಿ ಸರ. ನೀವು ಎನಿ ಟೈಮ್ ರಾತ್ರಿ 12ಕ್ಕೆ ಫೋನ್ ಹಚ್ಚಿರಿ ಸರ, ಏನ್ರಿ ಬರ್ರಿ ಅಂತೇಳಿ ರಾಜ್ಯದಿಂದ ಆಗಲಿ ಜಿಲ್ಲೆಯಿಂದ ಆಗಲಿ ನಮಗೆ ಏನೇ ನಿಮ್ಗೆ ಹೆಲ್ಪ್ ಬೇಕು ಏನಿಲ್ಲ ರಾತ್ರಿ 12ಕ್ಕೆ ಬಂದು ನಿಂದಿರ್ತೀವಿ ನಾವು. ಅವ್ ಬೇಕಾದವಲ್ಲಿ ನಾವು MLA ಆದಾಗ ಕಮಿಷನರ್ ಆದಾಗ ನಾವು ಕೇಳೋದಿಲ್ಲ. ನಾವು ಹಿಂಗೆಲ್ಲ ಬಂದ್ಬಿಡ್ರಿ ಅಂತ ಹೇಳ್ಬಿಟ್ರೆ ನಾವು ಎಲ್ಲ ತೊಗೊಂಬಂದ್ಬಿಟ್ಟಿರ್ತೀವಿ. ನಾವು ಗಾಡಿ ಹಾಕೊಂಡು ಮಿಕ್ಕಿದ ಗಾಡಿ ನಮ್ದು ಲಾಸ್ಟ್. ಇಷ್ಟು ಹೇಳಿ ನನಗೆ ಎರಡು ಮಾತಾಡೋಕೆ ಟೈಮ್ ಕೊಟ್ಟಿದ್ದಾಗ ಎಲ್ಲರಿಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಅನಿಲ್ ಮಕಾಂದರ್ ಅವರಿಗೆ.
ಅಂದ್ರೆ ನಾನೊಬ್ಬ ಹಿಂದೂ, ಹಿಂದೂ ರಕ್ಷಕ ಅಂತೇಳಿ ವೇಷ ಹಾಕೊಂಡು ಡೋಂಗಿತನವನ್ನು ಮಾಡಿಕೊಂಡು ನಮ್ಮ ನಿಮ್ಮಲ್ಲಿ ವೈರತ್ವವನ್ನು ಹುಟ್ಟಿಸಿ ನಮಗೆ ಬೇರ್ಪಡಿಸುವಂಥ ದಗದ ನಡೆದೈತಿ. ಅದಕ್ಕೆ ನಾವೇನು ಮಾಡ್ಬೇಕಪ್ಪ ಅಂತಂತಂದ್ರೆ, ಈಗ ನಮ್ಮ ದೇಶ ಹಿಂದೂಗಳಿಂದ ಹಾಳಾಗತೈತಿ, ನಮ್ಮ ದೇಶ ಮುಸ್ಲಿಂ ಸಮುದಾಯದಿಂದ ಹಾಳಾಗತೈತಿ, ನಮ್ಮ ದೇಶ ದಲಿತರಿಂದ ಹಾಳಾಗತೈತಿ ಅಂತೇಳಿ ಅವರೊಂದು ಡೋಂಗಿತನವನ್ನು ಮಾಡಿ ನಮ್ಮ ನಮ್ಮೊಳಗೆ ಎತ್ತು ಕಟ್ಟಿ ಅವ್ರ ಮಕ್ಕಳಿಗೆ ದುಬೈ, ಇಂಗ್ಲೆಂಡ್, ಅಮೇರಿಕಲ್ಲಿ ಓದಿಸ್ತಾರೆ. ಅವ್ರ ಮಕ್ಕಳಿಗೆ ಅವ್ರ ಮನೇಲಿ ಕುಂದ್ರಿಸ್ತಾರೆ. ತಮ್ಮ ಹೆಂಡತಿ ಮಕ್ಕಳ ಜೊತೆ ಅವ್ರು ಸುಖವಾಗಿ ಬಾಳ್ತಾರೆ. ನಾವು ರಕ್ಷಕರು, ಧರ್ಮ ರಕ್ಷಕರ ವೇಷದಲ್ಲಿ ನಮ್ಮ ಮಕ್ಕಳನ್ನ ನಾವು ಬೀದಿಗೆ ಹಾಕಿ, ನಮ್ಮ ತಂದೆ ತಾಯಿಗಳಿಗೆ ಬೀದಿಗೆ ತಂದು
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.